ಹಿಂದೂಗಳೇ, ನಮಗೆಲ್ಲ ಆಗಬೇಕಾದ್ದೇ ಇದು. ಇದು ಇಷ್ಟಕ್ಕೆ ಮುಗೀತು ಅಂತೇಳಿ ಅನ್ಕೋಬೇಡಿ. ಇದಿನ್ನು ಕೇವಲ ಪ್ರಾರಂಭ ಅಷ್ಟೆ. ಈಗ ಮೇಲೆ ನಿಂತು ಕಲ್ಲು ಹೊಡಿತಾರೆ, ಲೈಟ್ ಆಫ್ ಮಾಡಿ ಕಲ್ಲು ಹೊಡಿತಾರೆ. ನಾವೆಲ್ಲ ಹೀಗೆ ಆರಾಮಾಗಿ ನಮಗೇನು ಬೇಡ, ನಮಗೇನು ಸಂಬಂಧ ಇಲ್ಲ ಅಂಥೇಳಿ ಓಡಾಡ್ಕೊಂಡಿರೋಣ. ಮುಂದೊಂದು ದಿನ ಮನೆಗೆ ನುಗ್ಗಿ ಎತ್ತಾಕೊಂಡೋಗಿ ಹೊಡೆದಾಕ್ತಾರೆ. ಆಗ ನಮಗೆಲ್ಲ ಬುದ್ಧಿ ಬರುತ್ತೆ. ಯಾವುದೇ ಘಟನೆಗಳು ನಡೆದರೂ ಕೂಡ ಒಂದು ಅರ್ಥ ಮಾಡ್ಕೊಳ್ಳಿ, ಹಿಂದೂಗಳಿಗೆ ಯಾವುದೇ ಪರಿಜ್ಞಾನವೂ ಕೂಡ ಇಲ್ಲ. ನಾವೆಲ್ಲ ಒಂದೇ, ನಾವೆಲ್ಲ ಹಿಂದೂಗಳು ಅನ್ನೋ ಒಂದು ಒಗ್ಗಟ್ಟಿನ ಮನೋಭಾವನೆ ಬರೋದೇ ಇಲ್ಲ. ಈಗ ನಾವು ಮಾಡ್ತಾ ಇರೋದು ಪ್ರತಿಭಟನೆ. ಒಂದು 4 ದಿನ ಪ್ರತಿಭಟನೆ ಮಾಡ್ತೀವಿ, ಇನ್ನೊಂದು 4 ದಿನ ಅದನ್ನು ನೆನ್ಪಿಟ್ಕೊಳ್ತೀವಿ, ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡ್ತೀವಿ. ಒಂದು 4-8 ದಿನ ಆದಮೇಲೆ ಕಲ್ಲು ಹೊಡೆದವರು ಮರ್ತೋಗ್ತಾರೆ, ಕಲ್ಲು ಹೊಡೆದಿದ್ದು ಮರ್ತೋಗುತ್ತೆ, ಅಲ್ಲಿ ನಡೆದ ಘಟನೆಯೂ ಕೂಡ ನಾವು ಮರ್ತು ಬಿಡ್ತೀವಿ, ಗಣೇಶನೂ ಮರ್ತೋಗ್ತಾನೆ, ಕೊನೆಯಲ್ಲಿ ಹಿಂದೂಗಳು ಕೂಡ ಮರ್ತೋಗ್ತಾರೆ. ನಮಗೆ ಮತ್ತೆ ಎಚ್ಚರ ಆಗೋದು ಯಾವಾಗ? ದೀಪಾವಳಿ ದಿನಾನೋ ಅಥವಾ ಇನ್ಯಾವುದೋ ಮೆರವಣಿಗೆಯಲ್ಲೋ ಅಥವಾ ಮುಂದಿನ ವರ್ಷ ಬರೋ ಗಣೇಶನ ಪೂಜೆ ಎಂದು ಮತ್ತೆ ರಂಪಾಟ ಮಾಡ್ತಾರೆ, ಮತ್ತೆ ಕಲ್ಲು ಹೊಡಿತಾರೆ, ಮತ್ತೆ ತೊಂದರೆಯನ್ನು ಕೊಡ್ತಾರಲ್ಲ, ಆಗ ನಮಗೆ ಮತ್ತೆ ಎಚ್ಚರ ಆಗುತ್ತೆ. ಓ ನಮ್ಮ ದೇವರು, ಓ ನಮಗೆ ಹೀಗೆ ಮಾಡಿದರು, ನಾವು ಅವರನ್ನು ಬಿಡೋದಿಲ್ಲ, ಆಗ ಶುರುವಾಗುತ್ತೆ. ಆಗ ನಾವು ಏನು ಮಾಡ್ತೀವಿ? ಏನು ಮಾಡೋಕ್ಕಾಗಲ್ಲ. ಹಾಗಾದರೆ ಇದಕ್ಕೆಲ್ಲ ಕಾರಣ ಯಾರು? ನಾವು ಆರಿಸ್ತಂದ ಸರ್ಕಾರ ಕಾರಣನ, ಅಥವಾ ನಮ್ಮನ್ನು ರಕ್ಷಣೆ ಮಾಡೋಕೆ ನಿಂತಿರೋ ಪೊಲೀಸ್ ಕಾರಣನ, ಅಥವಾ ನಾವುಗಳೇ ಕಾರಣನ? ಯಾರ್ರೀ ಕಾರಣ? ಸರ್ಕಾರದವರು ನಮ್ಮನ್ನು ರಕ್ಷಣೆ ಮಾಡ್ತಾರೆ ಅಂಥೇಳಿ ನೀವು ಅಂದ್ಕೊಂಡಿದ್ದೀರಾ, ಅಥವಾ ಪೊಲೀಸರು ರಕ್ಷಣೆ ಮಾಡ್ತಾರೆ ಅಂಥೇಳಿ ನಾವು ಅಂದ್ಕೊಂಡಿದ್ದೀವ? ಪೊಲೀಸರುಗಳು ಮಾಡೋದೇನು? ಅವರು ಮೇಲಿಂದ ಬರೋ ಆದೇಶವನ್ನು ಪಾಲನೆಯನ್ನು ಮಾಡುವಂಥವ್ರು ಅಷ್ಟೇ, ಅಷ್ಟೇ ಅವರ ಕೆಲಸ. ಮುಂದೊಂದು ದಿನ ಯಾವುದೋ ಮುಸ್ಲಿಂ ವ್ಯಕ್ತಿ CM ಆಗಿದ್ದಾನೆ ಅಂತಂದರೆ, ನೀನು ಹೋಗಪ್ಪ ಆ ಹಿಂದೂಗಳ ಮನೆಗೆ ನುಗ್ಗಿ ಅವರನ್ನು ಹೊಡೆದು ಬಾ ಅಂತಂದರೆ, ಇವರು ಹಿಂದೂಗಳೇ ಆಗಿದ್ರೂ ಕೂಡ ಬಂದು ಮನೆಗೆ ನುಗ್ಗಿ ಹೊಡೆದು ಹೋಗ್ತಾರೆ ಅಷ್ಟೇ, ಇನ್ನೇನೂ ಆಗೋದಿಲ್ಲ. ನಮ್ಮನ್ನು ನಾವು ರಕ್ಷಣೆ ಮಾಡ್ಕೊಳ್ಬೇಕು ಅಷ್ಟೇ.
ಯಾವುದೋ ಒಂದು ಸರ್ಕಾರ ಬಂದು, ಯಾವುದೋ ಒಂದು ಇಲಾಖೆ ಬಂದು ನಮ್ಮನ್ನು ಕಾಪಾಡುತ್ತೆ ಅಂತಂದರೆ ಹಿಂದೂಗಳಿಗೆ ಇವತ್ತು ಈ ಪರಿಸ್ಥಿತಿ ಬರ್ತಿರ್ಲಿಲ್ಲ. ಕೇರಳದಲ್ಲಿ, ಕಾಶ್ಮೀರದಲ್ಲಿ ಯಾವತ್ತೂ ಕೂಡ ಅಂಥ ಒಂದು ವಿದ್ರೋಹಕ ಘಟನೆಗಳು ನಡೀತಾ ಇರಲಿಲ್ಲ. ಇಂಥ ಘಟನೆಗಳು ನಡೆದಾಗ ಮೇಲ್ನೋಟಕ್ಕೆ ಕೆಲವರನ್ನು ಅರೆಸ್ಟ್ ಮಾಡ್ತಾರೆ. ಆಮೇಲೆ ಏನಾಗುತ್ತೆ? ಆ ಕೇಸ್ ಏನಾಯಿತು, ಅವರು ಎಲ್ಲಿ ಹೋದರು, ಯಾರಿಗೂ ಕೂಡ ಗೊತ್ತಿರೋದಿಲ್ಲ. ಈಗ ಮೀಡಿಯಾಗಳಲ್ಲಿ ದೊಡ್ಡ ಸುದ್ದಿ ಆಗುತ್ತೆ, ಸ್ವಲ್ಪ ದಿನ ಆದಮೇಲೆ ಅದು ಏನಾಯಿತು ಅನ್ನೋದು ಯಾರಿಗೆ ಗೊತ್ತಿರುತ್ತೆ? ನಮ್ಮದೇ ಸರ್ಕಾರ, ನಮ್ಮದೇ ಸರ್ಕಾರ ಅಂಥೇಳಿ ನಾವು ಆರಿಸ್ತೀವಿ. ಈಗ ಗೋಳಾಡಿದರೆ ಏನು ಪ್ರಯೋಜನ ಅದರಿಂದ? ಅವರು ಕೊಡೋ ಎಂಜಲು ಕಾಸಿಗೆ, ಅವರು ಕೊಡೋ ಬಿಡಿಗಾಸಿಗೆ ಆಸೆ ಪಟ್ಟು ನಾವು ಅವರಿಗೆ ಓಟ್ ಹಾಕ್ತೀವಿ. ಈಗ ನೋಡಿ, ಈಗ ನಾವು ತಪ್ಪು ಮಾಡಿಬಿಟ್ವಿ, ನಾವು ಅವರಿಗೆ ಓಟ್ ಹಾಕಬಾರ್ದಿತ್ತು ಅಂಥೇಳಿ ಈಗ ಅಂದ್ಕೊಂಡ್ರೆ ಏನು ಪ್ರಯೋಜನ? ನಮ್ಮಿಂದ ಏನಾದರೂ ಮಾಡೋಕ್ಕಾಗುತ್ತಾ? ಏನೂ ಮಾಡೋಕ್ಕಾಗಲ್ಲ. ಯಾಕೆ ಹೇಳಿ? ಅವರು ನಮ್ಮ ಮೇಲೆ ಅಟ್ಯಾಕ್ ಮಾಡುವಾಗ, ಅವರು ನಮ್ಮ ಮೇಲೆ ವಿದ್ರೋಹಕ ಕೃತ್ಯವನ್ನು ಮಾಡುವಾಗ ಯಾರೂ ಕೂಡ ಮುಂದೆ ಬರೋದಿಲ್ಲ. ಆ ವಿದ್ರೋಹಕ ಕೃತ್ಯ ನಡೀತು, ಹಿಂದೂಗಳೆಲ್ಲ ಇನ್ನೇನು ಸೇರಿ ಹೋರಾಟವನ್ನು ಮಾಡೋಕ್ಕೆ ನಿಲ್ತಾರೆ ಅಂದಾಗ ಸೆಕ್ಷನ್ 149 145 ಏನೋ ಇದೆಯಲ್ಲ, ಆ ರೀತಿಯಾದಂತಹ ಸೆಕ್ಷನ್ಗಳನ್ನು ಹಾಕ್ಕೊಂಡು ರಸ್ತೆಯಲ್ಲಿ ಯಾರೂ ಓಡಾಡದ ರೀತಿಯಲ್ಲಿ ಕಾನೂನನ್ನು ತಂದಿಟ್ಟುಬಿಡ್ತಾರೆ. ಎಲ್ಲವೂ ಶಾಂತವಾಗೋ ತನಕ ಅದೇ ರೀತಿ ನಡೆಯುತ್ತೆ. ಮುಂದೆ ಎಲ್ಲರೂ ಕೂಡ ಅವರವ್ರ ಮನೆಗೆ ಹೋಗಿ ಅವರವರ ಕೆಲಸದಲ್ಲಿ ಪಾಲ್ಗೊಳ್ತಾರೆ. ಇಲ್ಲಿಗೆ ಈ ಕತೆ ಮುಗಿಯಿತು. ಇನ್ನೊಂದು ಸಲ ಇಂಥ ಘಟನೆ ನಡೆಯೋ ತನಕನೂ ಕೂಡ ಯಾರೂ ಎದ್ದೇಳೋದಿಲ್ಲ. ಎಲ್ಲರೂ ಗಾಢವಾದ ನಿದ್ದೆಯಲ್ಲಿ ತೇಲಾಡ್ತಿರ್ತಾರೆ. ಹಿಂದೂಗಳಿಗೆ ಬೆಂಬಲ ನೀಡೋ ಸರ್ಕಾರ ಅಂಥೇಳಿ ನಾವು BJPಯನ್ನು ಆರಿಸಿದಾಗ ಅವರೇನು ಮಾಡಿದರು? ಹಿಂದೂಗಳಿಗೆ ಏನಾದರೂ ಪ್ರಯೋಜನ ಆಯಿತಾ? ಏನೂ ಮಾಡೋಕ್ಕಾಗಿಲ್ಲ. ಯಾಕೆ ಹೇಳಿ? ಅವರಿಗೆ ಬೇಕಾಗಿರೋದು ಗೆಲ್ಲೋದಕ್ಕೆ ಒಂದು ಓಟು, ಅದಕ್ಕೋಸ್ಕರ ಹಿಂದೂಗಳನ್ನು ಉಪಯೋಗಿಸ್ಕೋತಾರೆ ಅಷ್ಟೆ. ಅವರೇನಾದರೂ ಮಾಡೋ ಹಾಗಿದ್ದರೆ ದಕ್ಷಿಣ ಕನ್ನಡದಲ್ಲಿ ಹಿಂದೂ ಕಾರ್ಯಕರ್ತನ ಕೊಲೆಯಾದಾಗ, ಶಿವಮೊಗ್ಗದಲ್ಲಿ ಹಿಂದೂ ಕಾರ್ಯಕರ್ತನ ಕೊಲೆಯಾದಾಗ ಏನು ಮಾಡಿದರು? ಸರಿಯಾದಂಥ ಒಂದು ಆ್ಯಕ್ಷನ್ನ ತಗೊಳ್ಳೋ ಒಂದು ಯೋಗ್ಯತೆಯೂ ಕೂಡ ಇವರಿಗಿರಲಿಲ್ಲ ಆಗ. ಇವರೆಲ್ಲ ಬಂದು ನಮ್ಮನ್ನು ಕಾಪಾಡ್ತಾರಾ? ನಾವೆಲ್ಲ ಮೂರ್ಖರಾಗ್ತಾ ಇದ್ದೀವಿ.
ನಮ್ಮನ್ನು ನಾವು ಕಾಪಾಡ್ಕೊಳ್ಬೇಕು, ನಮ್ಮ ದೇವರನ್ನು ನಾವು ಕಾಪಾಡಬೇಕು ಅಷ್ಟೆ. ಯಾರನ್ನೋ ನಂಬಿಕೊಂಡು ನಾವು ಜೀವನವನ್ನು ಮಾಡ್ತಾ ಇದ್ದರೆ ಮುಂದೊಂದು ದಿನ ಸರ್ವನಾಶ ಆಗೋದು ನಿಶ್ಚಿತ. ಇನ್ನು ಯಾರೋ ಒಂದು ನಾಲ್ಕು ಜನ ಹಿಂದೂಗಳ ಪರವಾಗಿ ಕಟ್ಟುನಿಟ್ಟಾಗಿ ಮಾತಾಡ್ತಾರೆ, ತುಂಬ ಸ್ಟ್ರಾಂಗ್ ಆಗಿ ನಡವಳಿಕೆಯನ್ನು ಇಟ್ಕೊಂಡಿದ್ದಾರೆ ಅಂತಂದರೆ ಅವರನ್ನು ಪಕ್ಷದಿಂದನೇ ವಜಾ ಮಾಡಿಬಿಡ್ತಾರೆ, ಅಥವಾ ಎಲೆಕ್ಷನ್ನಲ್ಲಿ ಅವರಿಗೆ ಸೀಟೇ ಕೊಡೋದಿಲ್ಲ. ಅಂಥ ಸರ್ಕಾರಗಳು ನಮ್ಮನ್ನು ಕಾಪಾಡುತ್ತೆ ಅಂಥೇಳಿ ಅಂದ್ಕೊಂಡಿದ್ದೀರಾ? ಎಷ್ಟು ಹೇಳಿದ್ರೂ ನಾವು ಬದಲಾಗೋದಿಲ್ಲ ರೀ. ನಾವೆಲ್ಲ ಬದಲಾಗಿದ್ದರೆ ಧರ್ಮಸ್ಥಳಕ್ಕೆ ಇವತ್ತು ಇಂತಹ ಪರಿಸ್ಥಿತಿ ಬರೋದಕ್ಕೆ ನಾವು ಬಿಡ್ತಿರಲಿಲ್ಲ. ಧರ್ಮಸ್ಥಳದ ವಿರುದ್ಧ ಹೋರಾಡಿದವರು ಯಾರು? ಹಿಂದೂಗಳೇ ಅಲ್ವಾ? ಅಲ್ಲಿದ್ದವರು ಯಾರು? ಮುಂದೆ ನಿಂತು ಧರ್ಮಸ್ಥಳವನ್ನು ಹಾಳು ಮಾಡಬೇಕು ಅಂಥೇಳಿ ಎದುರಿಗೆ ನಿಂತವ್ರು ಯಾರು? ಹಿಂದೆ ಪಿತೂರಿಗಳು ಇದೆ, ಬೇಕಾದಷ್ಟು ಇರಬಹುದು. ಆದರೆ ಮುಂದೆ ಬಂದು ಅದನ್ನು ಜನರಿಗೆ ತೋರಿಸ್ಕೊಟ್ಟವ್ರು ಯಾರು? ಹಿಂದೂಗಳೇ ಅಲ್ವಾ? ಅಲ್ಲಿದ್ದವರು ಹಿಂದೂಗಳೇ. ಏನು ಮಾಡೋಕ್ಕಾಯ್ತು? ಇವತ್ತು ಅಲ್ಲೆಲ್ಲೋ ಗಣಪತಿ ಮೆರವಣಿಗೆಗೆ ಕಲ್ಲನ್ನು ತೂರ್ತಾರೆ. ನಾವೆಲ್ಲ ಏನು ಮಾಡ್ತಾ ಇದ್ದೀವಿ? ಮದ್ದೂರಿನಲ್ಲೋ ಮಂಡ್ಯದಲ್ಲೋ ನಡೆದಂತಹ ಘಟನೆ, ಅವರು ಮಾತ್ರ ಪ್ರತಿಭಟನೆಯನ್ನು ಮಾಡಬೇಕು, ಅವರು ಮಾತ್ರ ಇದಕ್ಕೆ ಹೋರಾಟವನ್ನು ಮಾಡಬೇಕು. ಬೇರೆ ಸ್ಥಳದಲ್ಲಿ ಇರುವಂತಹ ಹಿಂದೂಗಳೆಲ್ಲ ಏನು ಮಾಡ್ತಾ ಇದ್ದೀರಾ? ಅಲ್ಲಿ ಇವತ್ತು ಆದಂತಹ ಪರಿಸ್ಥಿತಿ ನಾಳೆ ನಮ್ಮ ಊರಲ್ಲಿ ನಿಮ್ಮ ಊರಲ್ಲಿ ಆಗೋದಿಲ್ಲ ಅನ್ನೋದು ಯಾವ ಗ್ಯಾರಂಟಿ? ಖಂಡಿತವಾಗಿಯೂ ಹಾಗೇ ಆಗುತ್ತೆ. ಅದೇ ನಾವು ಇವತ್ತೇ ಎದ್ದು ಅದರ ಬಗ್ಗೆ ನಾವು ಹೋರಾಟವನ್ನು ಮಾಡಿದರೆ ಮುಂದೊಂದು ದಿನ ಆಗುವಂತಹ ಒಂದು ದುಷ್ಪರಿಣಾಮವನ್ನು ನಾವು ಇವತ್ತೇ ತಡೆಗಟ್ಟಬಹುದಲ್ವಾ? ಇದೇನು ಇವಾಗ ಹೊಸದಾಗಿ ನಡೀತಾ ಇರುವಂತಹ ವಿಷಯನ? ಹೋದರ್ಷನೂ ಕೂಡ ಇದೇ ರೀತಿಯಾಗಿತ್ತು. ಏನಾಯಿತು? ಹೋದ ವರ್ಷ ನಾವು ಎಚ್ಚೆತ್ತುಕೊಂಡಿದ್ದರೆ ಈ ವರ್ಷ ಈ ರೀತಿಯಾದಂತಹ ಘಟನೆಗಳಾಗ್ತಿತ್ತ? ಇಲ್ಲ, ಈ ವರ್ಷವೂ ಇದೇ ರೀತಿಯಾದಂತಹ ಘಟನೆ ಆಗಿದೆ. ಇನ್ನು ನೋಡ್ತಾ ಇರಿ, ಮುಂದಿನ ವರ್ಷವೂ ಇದೇ ರೀತಿಯಾದಂತಹ ಘಟನೆ ಆಗುತ್ತೆ. ಯಾಕೆ ಹೇಳಿ?
ನಮಗೆ ಬೇಕಾಗಿಲ್ಲ. ನಮಗೆ ಏನಂದರೆ ಆ ಟೈಮಿಗೆ ಪೂಜೆ ಮಾಡೋದಕ್ಕೆ ದೇವರು ಬೇಕು. ಎಲ್ಲೋ ದೇವಸ್ಥಾನವನ್ನು ಒಡೆದು ಹಾಕಿದ್ರು, ಎಲ್ಲೋ ದೇವರ ಮೇಲೆ ಕಲ್ಲನ್ನು ತೂರಾಡಿದರು, ಎಲ್ಲೋ ದೇವರ ಮೂರ್ತಿಯನ್ನು ಮುರಿದು ಹಾಕಿದರು, ನಮಗೆ ಸಂಬಂಧ ಇಲ್ಲ. ನಮ್ಮ ಮನೆಯಲ್ಲಿ ದೇವರಿದೆ, ನಮಗೆ ನಮ್ಮ ಮನೆಯಲ್ಲಿರುವಂಥ, ನಮ್ಮ ಊರಲ್ಲಿರುವಂಥ ದೇವರು ಮಾತ್ರ ದೇವರು. ಬೇರೆ ಊರಿನಲ್ಲಿ ಏನು ಬೇಕಾದರೂ ನಡ್ಕೊಂಡು ಹೋಗಲಿ. ಇಂತಹ ನೀಚ ಮನಸ್ಥಿತಿಯನ್ನು ಹೊಂದಿಕೊಂಡಿರೋದ್ರಿಂದಾನೇ ಇವತ್ತು ನಮಗೆಲ್ಲ ಹಿಂದೂಗಳಿಗೆಲ್ಲ ಈ ರೀತಿಯಾದಂತಹ ಪರಿಸ್ಥಿತಿ ಬಂದಿರೋದು. ಒಂದು ಸಣ್ಣ ಒಂದು ಕಾಮನ್ ಸೆನ್ಸ್ ಕೂಡ ನಮ್ಮಲ್ಲಿ ಇಲ್ಲ ಅಂಥೇಳಿ ನಾವು ತೋರಿಸ್ಕೊಡ್ತಾ ಇದ್ದೀವಿ. ಈ ಕಾಂಗ್ರೆಸ್ ಗೆದ್ದರೆ ಮುಸಲ್ಮಾನರು ಹಾರಾಡ್ತಾರೆ, BJP ಗೆದ್ದರೆ ಹಿಂದೂ ಕಾರ್ಯಕರ್ತರು ಸಾಯ್ತಾ ಹೋಗ್ತಾರೆ. ಇದು ನಮ್ಮ ದುರ್ದೈವ. ಹಾಗಾದರೆ ಯಾರು ನಮ್ಮ ರಕ್ಷಣೆಗೆ ಬರಬೇಕು? ಶ್ರೀಕೃಷ್ಣ ಪರಮಾತ್ಮನೇ ಅವತಾರ ಎತ್ತಿ ಬರಬೇಕಾ? ಅದಕ್ಕೋಸ್ಕರ ಅವನು ಬರೋ ತನಕ ನಾವು ಕಾಯ್ತಾ ಕೂರಬೇಕಾ? ಕರ್ನಾಟಕದಲ್ಲಿರುವಂತಹ ಪ್ರತಿಯೊಬ್ಬ ಹಿಂದೂನೂ ಕೂಡ ಒಗ್ಗಟ್ಟಾಗಿ ಎದ್ದು ನಿಂತರೆ ಇವರೆಲ್ಲ ಬಾಗಿಲು ಮುಚ್ಚಾಕಿಕೊಂಡು ಕಿಟಕಿಯಲ್ಲಿ ಅಡಗಿ ನೋಡಬೇಕಾಗತ್ತೆ. ಯಾವನಿಗೂ ಬಾಗಿಲು ತೆಗೆದು ರೋಡಲ್ಲಿ ಬಂದು ಎದುರಿಸುವಂತಹ ಶಕ್ತಿ ಅಥವಾ ಸಾಮರ್ಥ್ಯ ಯಾರಿಗೂ ಇಲ್ಲ. ಅದು ನಮಗೆ ಅರ್ಥ ಆಗ್ತಾ ಇಲ್ಲ ಅಷ್ಟೆ. ನಾವು ಜಾಲಿಯಾಗಿ ಓಡಾಡ್ಕೊಂಡಿದ್ದೀವಿ. ಯಾವುದೋ ಒಂದು ಕೆಲಸ ಮಾಡ್ತೀವಿ, ವಾರ ಪೂರ್ತಿ ಕೆಲಸ ಮಾಡ್ತೀವಿ, ರಜೆ ಇದ್ದಾಗ ಎಲ್ಲೋ ಹೋಗಿ ಎಂಜಾಯ್ ಮಾಡ್ತೀವಿ, ಅಷ್ಟೇ ನಮಗೆ ಬೇಕಾಗಿರೋದು. ಬಾಕಿ ಟೈಮಲ್ಲಿ ಬಾಯ್ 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 ಅಂಥೇಳಿ ಬಾಯಿ ಬಾಯಿ ಬಡ್ಕೊಂಡು ನಾವು ಓಡಾಡ್ತಿರ್ತೀವಿ. ಇನ್ನೇನಾದರೂ ಮಾಡೋಕ್ಕೆ ಸಾಧ್ಯನಾ? ನಾವುಗಳು 4 ದಿನ ಹೋರಾಟ ಮಾಡಿ ನಾವು ತಣ್ಣಗಾಗ್ತೀವಿ. ಅವರು ಮುಂದಿನ ಒಂದು ಪ್ಲ್ಯಾನ್ ಏನು ಮಾಡ್ಕೊಳ್ಬೋದು ಅಂಥೇಳಿ ಇವಾಗಿಂದಾನೇ ಯೋಜನೆಯನ್ನು ಮಾಡ್ಕೋತಾರೆ. ಆ ಆ ಸಮಯಕ್ಕೆ ಏನು ಬೇಕೋ ಅದನ್ನು ಮಾಡ್ತಾ ಹೋಗ್ತಾರೆ. ನಾವು ನೋಡಿಕೊಂಡು ಸುಮ್ಮನೆ ಇರ್ತೀವಿ. ಇಷ್ಟೇ ಹಿಂದಿನಿಂದ ನಡ್ಕೊಂಡು ಬಂದಿರೋದು, ಇವಾಗ ನಡೀತಾ ಇರೋದು. ಆದರೆ ಇನ್ನು ಮುಂದೆ ನಮಗೆ ಸಮಯ ಇದೆ. ಹಿಂದೆ ಏನಾಯಿತು ಅನ್ನೋದನ್ನು ಮರೆತು ಬಿಡಿ. ಮುಂದೆ ನಾವು ಯಾವ ರೀತಿಯಾಗಿ ಗಟ್ಟಿಯಾಗಿ ನಿಲ್ಲಬೇಕು, ಹೇಗೆ ಎದುರಿಸಬೇಕು, ಹೇಗೆ ನಮ್ಮ ಧರ್ಮವನ್ನು, ನಮ್ಮ ದೇವರನ್ನು, ನಮ್ಮ ಆಚರಣೆಗಳನ್ನು ನಾವು ಕಾಪಾಡ್ಕೋಬೇಕು ಅನ್ನೋದನ್ನು ಸದೃಢ ಮನಸ್ಸಿನಿಂದ ಪ್ರತಿಯೊಬ್ಬರೂ ಎದ್ದು ವಿಚಾರವನ್ನು ಮಾಡ್ತಾ ಹೋಗಿ. ಇದಕ್ಕೆಲ್ಲ ಇನ್ನೊಂದು ಕಾರಣ ಏನು ಗೊತ್ತಾ? ನಾವು ಏನೇ ಮಾಡಿದ್ರೂ ಇವರು ಯಾವುದೇ ಪ್ರತಿಕ್ರಿಯೆ ಮಾಡೋಕ್ಕಾಗಲ್ಲ ಅನ್ನೋದು ಅವರಿಗೆ ಗೊತ್ತಾಗಿದೆ. ಹಿಂದೂಗಳೆಲ್ಲ ಸೌಮ್ಯ ಸ್ವಭಾವದವರು, ಇವರು ಮಾಡಿದರೆ ಒಂದು 4 ದಿನ ಕೂಗಾಡ್ತಾರೆ, ಒಂದು 4 ದಿನ ಪ್ರತಿಭಟನೆಯನ್ನು ಮಾಡ್ತಾರೆ, ಅದಾದ ಮೇಲೆ ಹೆಚ್ಚು ಅಂದರೆ ಕಂಪ್ಲೇಂಟ್ ಕೊಡ್ತಾರೆ, ಮತ್ತು ಇವರ ಹತ್ರ ಏನು ಮಾಡೋಕ್ಕೆ ಸಾಧ್ಯ ಇಲ್ಲ ಅನ್ನೋದು ಅವರಿಗೆ ಗೊತ್ತಾಗ್ಬಿಟ್ಟಿದೆ. ಅದಕ್ಕೋಸ್ಕರವಾಗಿಯೇ ಪ್ರತಿ ಸಲನೂ ಇವರು ನಮಗೆ ತೊಂದರೆಯನ್ನು ಕೊಡ್ತಾ ಇರುವಂಥದ್ದು. ಹಿಂದೂ ಕಾರ್ಯಕರ್ತರನ್ನು, ಹಿಂದೂಗಳನ್ನು ಕೊಂದಾಗ ನಾವು ಏನೂ ಮಾಡಲಿಲ್ಲ. ಲವ್ ಜಿಹಾದ್ ಮುಖಾಂತರ ಎಷ್ಟೋ ಹಿಂದೂ ಹೆಣ್ಣು ಮಕ್ಕಳನ್ನು ದಾರಿ ತಪ್ಪಿಸಿ ಕೊಲೆ ಮಾಡಿದಾಗ ನಾವು ಏನೂ ಮಾಡಲಿಲ್ಲ. ಅಮಾಯಕ ಹಿಂದೂ ಹೆಣ್ಣು ಮಕ್ಕಳನ್ನು ಅತ್ಯಾಚಾರ ಮಾಡಿ ಕೊಲೆ ಮಾಡಿ ಎಲ್ಲೋ ತಗೊಂಡೋಗಿ ಬಿಸಾಕದಾಗ್ಲೂ ಕೂಡ ನಾವೇನಾದರೂ ಮಾಡಿದೀವ? ಏನಾದರೂ ಮಾಡೋಕ್ಕೆ ಸಾಧ್ಯ ಆಯಿತಾ? ಆವಾಗಲೂ ಕೂಡ ನಾವೇನೂ ಮಾಡಲಿಲ್ಲ. ಇದಕ್ಕೆಲ್ಲ ಕಾರಣ ಯಾರು? ಯಾರ ಮೇಲೆ ನಾವು ಹೊರೆಯನ್ನು ಹೊರಿಸ್ಬೇಕು? ಸರ್ಕಾರ ಕಾನೂನನ್ನು ತಂದಿಲ್ಲ ಅಂತನಾ? ಸರ್ಕಾರ ಕಾನೂನು ತರೋ ಥರ ನಾವು ಮಾಡ್ಬೋದಲ್ವ? ಇವರನ್ನೆಲ್ಲ ಆರಿಸಿ ಕಳಿಸಿದವರು ನಾವಲ್ವೇ? ಇವರನ್ನು ಇಳಿಸೋದಕ್ಕೆ ನಮಗೆ ಅಧಿಕಾರ ಇಲ್ವಾ? ಇದೆಲ್ಲ ಯಾವಾಗ ಸಾಧ್ಯ ಆಗುತ್ತೆ? 20-25% ಜನರಿರೋ ಇವರೇ ಇಷ್ಟು ಹಾರಾಡ್ತಾ ಇದ್ದಾರೆ. ಇನ್ನು ಇವರೆಲ್ಲ 40-50% ಬಂದಬಿಟ್ರೆ, ಜನಸಂಖ್ಯೆ ಹೆಚ್ಚಳ ಆದರೆ ಆಗ ಏನಾಗ್ಬೋದು ವಿಚಾರ ಮಾಡಿ. ಹಿಂದೂ ಹೆಣ್ಣು ಮಗಳು ರೋಡಲ್ಲಿ ಧೈರ್ಯವಾಗಿ ಓಡಾಡೋದಕ್ಕೆ ಸಾಧ್ಯ ಆಗುತ್ತಾ? ಅಥವಾ ಸಾರ್ವಜನಿಕವಾಗಿ ದೇವರ ಪೂಜೆ ಪುನಸ್ಕಾರಗಳನ್ನು ಮಾಡೋದಕ್ಕೆ ಸಾಧ್ಯ ಆಗುತ್ತಾ? ಇದ್ಯಾವುದೂ ನಮಗೆ ತಲೆಗೆ ಹೋಗೋದಿಲ್ಲ ಅಲ್ವಾ? ಯಾರು ಬಂದು ಎಷ್ಟೇ ಹೇಳಿದ್ರೂ ಕೂಡ ನಾವು ಮಾತ್ರ ಬದಲಾಗೋದಿಲ್ಲ. ಯಾವುದೋ ಒಂದು ಸರ್ಕಾರದ ಹಿಂದೆನೋ, ಯಾವುದೋ ಒಂದು ಜನರ ಹಿಂದೆನೋ, ಅಥವಾ ಯಾವುದೋ ಒಂದು ಜಾತಿಯ ಹಿಂದೆನೋ ನಾವು ಅದನ್ನೇ ಒಂದು ಮುಖ್ಯವಾಗಿಟ್ಕೊಂಡು ನಾವು ಓಡಾಡ್ತಾ ಇದ್ದೀವಿ. ಇದೆಲ್ಲ ಸರಿಯಾಗೋದು ಯಾವಾಗ ಗೊತ್ತಾ? ಧರ್ಮ ಅಂತ ಬಂದಾಗ ಯಾವುದೇ ಪಕ್ಷ ಇರಲಿ, ಯಾವುದೇ ಜಾತಿ ಇರಲಿ, ಯಾವುದೇ ವ್ಯಕ್ತಿ ಇರಲಿ, ಅದೆಲ್ಲವನ್ನು ಬಿಟ್ಟು ನಾನು ನನ್ನ ಧರ್ಮ ಅನ್ನೋದು ಯಾವಾಗ ನಮ್ಮ ತಲೆಯಲ್ಲಿ ಬರುತ್ತೋ ಅಲ್ಲಿಯ ತನಕ ಇದಕ್ಕೆ ಪರಿಹಾರ ಅನ್ನೋದು ಸಿಗೋದಿಲ್ಲ.
ಇನ್ನೂ ಕಾಲ ಮಿಂಚಿಲ್ಲ ಬಾಂಧವರೇ. ಪ್ರತಿಯೊಬ್ಬ ಹಿಂದೂವೂ ಒಗ್ಗಟ್ಟಾಗಬೇಕು. ಪ್ರತಿಯೊಬ್ಬ ಹಿಂದೂವನ್ನು ಒಗ್ಗಟ್ಟು ಮಾಡೋದಕ್ಕೆ ಪ್ರತಿಯೊಬ್ಬರೂ ಸೇರಿ ಅವರಿಗೆ ಇರುವಂತಹ ವಿಚಾರವನ್ನು ತಿಳಿಸ್ಬೇಕು. ಪ್ರತಿ ಮನೆ ಮನೆಗಳಲ್ಲಿ ಹಿಂದೂಗಳನ್ನು ಉಳಿಸೋದಕ್ಕೆ ಆಗ್ತಾ ಇರುವಂತಹ ಕೃತ್ಯಗಳನ್ನು ಅವರಿಗೆ ವಿವರಿಸಿ ಅವರ ಮನಸ್ಸನ್ನು ಕೇಂದ್ರೀಕೃತ ಮಾಡಲೇಬೇಕಾಗಿದೆ. ಇದು ಒಬ್ಬರ ಇಬ್ಬರ ಕೆಲಸ ಅಲ್ಲ, ಪ್ರತಿಯೊಬ್ಬ ಹಿಂದೂಗಳು ಕೆಲಸ. ಬಾಂಧವರೇ, ನಿಮಗೆಲ್ಲ ಕೈ ಮುಗಿದು ಬೇಡ್ಕೊಳ್ತಾ ಇದ್ದೀನಿ. ಆಗ್ತಾ ಇರುವಂತಹ ವಿಷಯಗಳನ್ನು ಕೇವಲ ಮೊಬೈಲ್ಗಳಲ್ಲೋ ನ್ಯೂಸ್ ಚಾನಲ್ಗಳಲ್ಲೋ ತಿಳಿದುಕೊಂಡು ಆಗ ಒಂದು ಸಲ ಬಡಾಯಿ ಕೊಚ್ಚಿಕೊಂಡು ಆಗ ಒಂದು ಸಲ ಮಾತಾಡಿಕೊಂಡು ಅದನ್ನು ನೋಡಿ ಎರಡು ದಿನಕ್ಕೆ ಮರೆಯೋದಕ್ಕಿಂತ ನಾನೊಬ್ಬ ಹಿಂದೂ, ನನ್ನ ಧರ್ಮ ನನ್ನ ರಕ್ಷಣೆ ಅನ್ನುವ ಮನೋಭಾವನೆಯಲ್ಲಿ ಪ್ರತಿಯೊಬ್ಬ ಹಿಂದೂವೂ ಕೂಡ ಎದ್ದು ನಿಂತು ಹಿಂದೂಗಳ ಪರವಾಗಿ, ನಮ್ಮ ದೇವರಗಳ ಪರವಾಗಿ ಹೋರಾಟವನ್ನು ಮಾಡೋದಕ್ಕೆ ಸದಾಕಾಲ ಸಿದ್ಧರಾಗಬೇಕಾಗಿದೆ. ಎಲ್ಲರೂ ವಿಚಾರ ಮಾಡಿ, ಹಿಂದೂಗಳೆಲ್ಲರೂ ಕೂಡ ಒಗ್ಗಟ್ಟಾಗಿ ನಮ್ಮ ಧರ್ಮವನ್ನು ನಾವು ಉಳಿಸೋಣ, ನಾವು ಬೆಳೆಸೋಣ ಅಂತೇಳಿ ಹೇಳ್ತಾ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಮತ್ತೆ ಪುನಃ ವಿಡಿಯೋವನ್ನು ನೋಡದೆ ಬಿಟ್ಟೆ, ಮುಗೀತು. ನಾನು ನನ್ನ ಕೆಲಸ, ನೀವು ನಿಮ್ಮ ಕೆಲಸ. ಯಾವುದೇ ಒಬ್ಬ ಮೂರನೇ ವ್ಯಕ್ತಿ ಬಂದು ನಮ್ಮ ದೇವರ ಬಗ್ಗೆ, ನಮ್ಮ ಧರ್ಮದ ಬಗ್ಗೆ ಕೆಟ್ಟದಾಗಿ ಮಾತನಾಡಿದರೆ ಅದನ್ನು ತಲೆಯಲ್ಲಿ ಹಾಕ್ಕೊಳ್ಳದೆ ಯಾವುದೇ ಪರಿಸ್ಥಿತಿ ಬಂದರೂ ಕೂಡ ನಾನು ನನ್ನ ಧರ್ಮದಲ್ಲಿ ನನ್ನ ಧರ್ಮವನ್ನು ಕಾಪಾಡೋದಕ್ಕೆ ನಾನು ಮುಂದೆ ನಿಲ್ತೀನಿ ಅನ್ನೋ ಮನೋಭಾವನೆಯನ್ನು ಪ್ರತಿಯೊಬ್ಬರೂ ಬೆಳೆಸ್ಕೊಳ್ಳಿ. ಹಿಂದೂ ಧರ್ಮದ ರಕ್ಷಣೆಗೆ ಪ್ರತಿಯೊಬ್ಬರೂ ಕೂಡ ಮುಂದೆ ನಿಲ್ಲಿ ಅಂತೇಳಿ ಹೇಳ್ತಾ ವಿಡಿಯೋವನ್ನು ಮುಗಿಸೋಣ. ಜೈ ಶ್ರೀರಾಮ್. ಒಳ್ಳೆಯದಾಗಲಿ.